Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮನೆಯಲ್ಲೇ ದೇವಸ್ಥಾನದ ಒಂದು ಅನುಭವವನ್ನು ಪಡಿಬೇಕು ಅಂತಂದರೆ ದೇವಸ್ಥಾನದಲ್ಲಿ ಸಿಗುವಂಥ ತೀರ್ಥವನ್ನು ಮನೆಯಲ್ಲೇ ತಯಾರು ಮಾಡ್ಕೊಬೇಕು. ಇವತ್ತಂತೂ ಒಂದು ಅದ್ಭುತವಾದಂತಹ ಪ್ರಾಡಕ್ಟನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಅದ್ಯಾವುದು ಅಂತಂದರೆ ತೀರ್ಥದ ಪುಡಿ. ಈ ತೀರ್ಥದ ಪುಡಿಯ ಬಗ್ಗೆ ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ನಿಮಗೆ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದರಿಂದ ಏನೇನು ಪ್ರಯೋಜನಗಳು, ಯಾವ್ಯಾವ ರೀತಿಯಲ್ಲಿ ನಾವು ಇದನ್ನು ಪೂಜೆಯಲ್ಲಿ ಬಳಸ್ಬೋದು, ಬರೀ ಪೂಜೆಗೆ ಅಲ್ಲದೆ ನಮ್ಮ ಹೆಲ್ತ್ಗೆ ಈ ಪುಡಿ ಎಷ್ಟೊಂದು ಒಳ್ಳೆಯದು ಅಂತಲೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಎನ್ ಆರ್ ಆಂಜನೇಯಂ ತೀರ್ಥದ ಪುಡಿ ಇದೇನಿದೆ, ಇದು ಅಮೃತಕ್ಕೆ ಸಮನಾದ ಒಂದು ಪುಡಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕಂದರೆ ಈ ಪುಡಿಯನ್ನು ತಯಾರು ಮಾಡೋದಕ್ಕೆ ಬಳಸಿರೋಂಥ ಎಲ್ಲ ವಸ್ತುಗಳು ಕೂಡ ಎಡಿಬಲ್, ಅಂದರೆ ನಾವು ಸೇವನೆ ಮಾಡ್ಬೋದಾದಂತಹ ವಸ್ತುಗಳೇ. ಈ ಪುಡಿಯನ್ನು ತಯಾರು ಮಾಡೋದಕ್ಕೆ ಏಲಕ್ಕಿ, ಲವಂಗ, ಪಚ್ಚಕರ್ಪೂರ, ಜಾಕಾಯಿ, ಜಾಪತ್ರೆಯನ್ನು ಬಳಸಲಾಗಿದೆ. ಬಳಸಿರೋಂಥ ಎಲ್ಲ ವಸ್ತುಗಳು ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮಗೆ ರೆಸ್ಪಿರೇಟರಿ ಸಮಸ್ಯೆಗಳಿದ್ದರೆ ಅದು ಕಡಿಮೆ ಆಗುತ್ತೆ. ಬೇಗ ಡೈಜೆಷನ್ ಆಗೋದಕ್ಕೂ ಕೂಡ ಈ ಪುಡಿ ತುಂಬಾ ಸಹಕಾರಿ. ಹಾಗೆ ಬಾಯಲ್ಲಿ ಕೆಟ್ಟ ವಾಸನೆ ಬರ್ತಾ ಇದ್ರೂ ಕೂಡ ಅದನ್ನು ಅವಾಯ್ಡ್ ಮಾಡುತ್ತೆ. ಇನ್ನು ಹತ್ತು ಹಲವಾರು ಸಮಸ್ಯೆಗಳನ್ನು ಈ ಪುಡಿಯನ್ನು ಬಳಸೋದ್ರಿಂದ ನಾವು ಕಡಿಮೆ ಮಾಡ್ಕೊಳ್ಬೋದು. ಇದನ್ನು ಮೊದಲಾಗಿ ದೇವರ ಪೂಜೆಯಲ್ಲಿ ಯಾವ ರೀತಿ ಬಳಸ್ಬೋದು ಅಂತಂದರೆ, ಪ್ರತಿದಿನ ನಾವು ದೇವರ ಪೂಜೆ ಮಾಡುವಾಗ ಪಂಚಪಾತ್ರೆ ಉದ್ಧರಣೆಯಲ್ಲಿ ನೀರನ್ನು ಇಡ್ತೀವಿ. ಆ ನೀರಿನ ಒಳಗಡೆ ಒಂದೇ ಒಂದು ಚಿಟಿಕೆಯಷ್ಟು ಈ ತೀರ್ಥದ ಪುಡಿಯನ್ನು ಮಿಕ್ಸ್ ಮಾಡಿ ಅದನ್ನು ನಾವು ದೇವರ ತೀರ್ಥವಾಗಿ ಬಳಸೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ಮನೆ ಮಂದಿ ಎಲ್ಲ ಆ ತೀರ್ಥವನ್ನು ಪ್ರಸಾದದ ರೀತಿಯಲ್ಲಿ ಸೇವನೆ ಮಾಡೋದ್ರಿಂದ ನಿಮ್ಮ ಸಾಕಷ್ಟು ಸಮಸ್ಯೆಗಳು ಕಡಿಮೆ ಆಗತ್ತೆ. ಮನೆಯಲ್ಲೇ ನೀವು ದೇವಸ್ಥಾನದಲ್ಲಿ ಪಡೆಯುವಂಥ ಅನುಭವವನ್ನು ಹೊಂದಬಹುದು. ತುಂಬ ದಣಿವಾರ್ದಾಗ ದೇವಸ್ಥಾನಕ್ಕೆ ಹೋಗಿ ಒಂದೇ ಒಂದು ಚಮಚ ತೀರ್ಥವನ್ನು ನಾವು ಸೇವನೆ ಮಾಡಿದ್ರೆ ಎಷ್ಟೊಂದು ಆಹ್ಲಾದಕರವಾಗುತ್ತೋ, ಹಾಗೆ ಬಾಯಾರಿಕೆ ನೀಗುತ್ತೋ, ಅದೇ ರೀತಿ ಅನುಭವವನ್ನು ಈ ತೀರ್ಥವನ್ನು ಸೇವನೆ ಮಾಡೋದ್ರಿಂದನೂ ಕೂಡ ನೀವು ಪಡಿಬಹುದು. ಇನ್ನು ಕೇವಲ ತೀರ್ಥ ಮಾಡೋದಕ್ಕೆ ಮಾತ್ರ ಅಲ್ಲದೆ ದೇವರ ವಿಗ್ರಹಗಳನ್ನು ಅಭಿಷೇಕ ಮಾಡುವಾಗೂ ಕೂಡ ಅಭಿಷೇಕ ಮಾಡುವಂತಹ ನೀರಿಗೆ ಈ ತೀರ್ಥದ ಪುಡಿಯನ್ನು ಸೇರಿಸಿ ಅಭಿಷೇಕವನ್ನು ಮಾಡ್ಬೋದು. ಇನ್ನು ಕಳಸವನ್ನು ಸ್ಥಾಪನೆ ಮಾಡುವಾಗ ಅದು ಕಾಯಿ ಕಳಸವಾಗಲಿ ಅಥವಾ ಎಲೆ ಕಳಸವನ್ನಾಗಲಿ, ಕಳಸವನ್ನು ಸ್ಥಾಪನೆ ಮಾಡುವಾಗ ಅರ್ಶಿನ ಕುಂಕುಮದ ಜೊತೆ ಅಕ್ಷತೆಯನ್ನು ಕೂಡ ನಾವು ಹಾಕ್ತೀವಲ್ವ, ಅಂತಹ ಸಮಯದಲ್ಲಿ ಒಂದು ಚಿಟಿಕೆಯಷ್ಟು ಈ ತೀರ್ಥದ ಪುಡಿಯನ್ನು ಕೂಡ ನೀವು ಕಳಸಕ್ಕೆ ಹಾಕಿ ಕಳಸವನ್ನು ಸ್ಥಾಪನೆ ಮಾಡಿದ್ರು ಕೂಡ ತುಂಬಾ ಶ್ರೇಷ್ಠ. ಹಾಗೆ ಪ್ರಸಾದವನ್ನು ತಯಾರು ಮಾಡುವಾಗ ಏಲಕ್ಕಿ ಪುಡಿ ಬದಲಾಗಿ ಇದೇ ತೀರ್ಥದ ಪುಡಿಯನ್ನು ಸೇರಿಸಿದ್ರು ಕೂಡ ಅದರ ರುಚಿ ಇನ್ನಷ್ಟು ಹೆಚ್ಚಾಗತ್ತೆ. ಯಾಕಂದರೆ ಏಲಕ್ಕಿ, ಲವಂಗ, ಪಚ್ಚಕರ್ಪೂರ ಎಲ್ಲ ಇರೋದ್ರಿಂದ ದೇವಸ್ಥಾನದಲ್ಲಿ ನಮಗೆ ಯಾವ ರೀತಿ ಘಮಘಮ ಅನ್ನೋ ಪ್ರಸಾದ ಸಿಗುತ್ತೋ ಅದೇ ರೀತಿ ಪ್ರಸಾದವನ್ನು ನಾವು ಮನೆಯಲ್ಲೇ ಈ ತೀರ್ಥದ ಪುಡಿಯನ್ನು ಹಾಕೋದ್ರ ಮುಖಾಂತರ ಮನೆಯಲ್ಲೇ ತಯಾರಿಸ್ಕೋಬೋದು. ಇದಿಷ್ಟು ದೇವರ ಪೂಜೆಯಲ್ಲಿ ಈ ತೀರ್ಥದ ಪುಡಿಯನ್ನು ಯಾವ ರೀತಿ ಬಳಸಬೇಕು ಅಂತ ತಿಳಿಸ್ಕೊಟ್ಟೆ. ಇನ್ನು ಪ್ರತಿನಿತ್ಯ ನಾವು ಯಾವ ರೀತಿ ಈ ಒಂದು ತೀರ್ಥದ ಪುಡಿಯನ್ನು ಬಳಸ್ಬೋದು ಅಂತಂದರೆ, ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಗ್ಲಾಸ್ ಬೆಚ್ಚಗಿರುವಂತಹ ನೀರಿನ ಜೊತೆ ಒಂದು ಅರ್ಧ ಸ್ಪೂನಷ್ಟು ಈ ತೀರ್ಥದ ಪುಡಿಯನ್ನು ಸೇರಿಸಿ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ನಮ್ಮ ಬಾಡಿಯನ್ನು ಕ್ಲೆನ್ಸ್ ಮಾಡುತ್ತೆ, ಅಂದರೆ ಶುದ್ಧಿ ಮಾಡುತ್ತೆ. ಬೆಳಗ್ಗೆ ಬೆಳಗ್ಗೆನೇ ಕುಡಿಯೋದ್ರಿಂದ ಬಾಯಿಯ ವಾಸನೆ ಕೂಡ ಕಡಿಮೆ ಆಗುತ್ತೆ, ಡೈಜೆಷನ್ ಕೂಡ ತುಂಬ ಚೆನ್ನಾಗಾಗತ್ತೆ. ಚೆನ್ನಾಗಿ ನಿದ್ದೆ ಬರಬೇಕು ಅಂದರೆ ರಾತ್ರಿ ಮಲಗೋ ಮುಂಚೆ ಒಂದು ಗ್ಲಾಸ್ ಬಿಸಿ ಇರುವಂತಹ ಹಾಲಿಗೆ ಒಂದು ಸ್ವಲ್ಪ ಈ ಒಂದು ತೀರ್ಥದ ಪುಡಿಯನ್ನು ಬೆರೆಸಿ ಕುಡಿದ್ರೂ ಕೂಡ ಒಳ್ಳೆಯದೇ. ಚೆನ್ನಾಗಿ ನಿದ್ದೆ ಬರುತ್ತೆ, ಹಾಗೆ ಡೈಜೆಷನ್ ಕೂಡ ಚೆನ್ನಾಗಾಗತ್ತೆ. ಇನ್ನು ಈ ಪುಡಿಯನ್ನು ತಯಾರು ಮಾಡೋದಕ್ಕೆ ಬಳಸಿರುವಂಥ ಎಲ್ಲ ವಸ್ತುಗಳು ಕೂಡ ಸುಗಂಧ ಭರಿತವಾಗಿರೋದ್ರಿಂದ, ಅಂದರೆ ಏಲಕ್ಕಿ, ಲವಂಗ, ಪಚ್ಚಕರ್ಪೂರ ಎಲ್ಲವೂ ಕೂಡ ಘಮ ಚೆನ್ನಾಗಿರೋದ್ರಿಂದ ನೀವು ಉರುಳಿಯಲ್ಲೂ ಕೂಡ ಒಂದೆರಡು ಚಿಟಿಕೆಯಷ್ಟು ಈ ಪುಡಿಯನ್ನು ಹಾಕಿ ಇಡ್ಬೋದು. ಮನೆ ಪೂರ್ತಿ ಸುಗಂಧ ಭರಿತವಾಗಿರುತ್ತೆ. ಜೊತೆಗೆ ಎಲ್ಲಿ ಸುಗಂಧ ಭರಿತವಾದಂತಹ ವಾಸನೆ ಇರುತ್ತೋ ಅಲ್ಲಿ ಲಕ್ಷ್ಮೀ ದೇವಿಯ ನಿವಾಸ ಇರುತ್ತೆ, ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ ನಮ್ಮೆಲ್ಲರಿಗೂ ಗೊತ್ತಿರೋ ಅಂಥ ವಿಷಯನೇ. ಇನ್ನು ಈ ತೀರ್ಥದ ಪುಡಿ ನಿಮಗೆ ಎರಡು ಸೈಜಲ್ಲಿ ಅವೈಲಬಲ್ ಇದೆ, ಒಂದು ದೊಡ್ಡದು ಹಾಗೆ ಒಂದು ಮೀಡಿಯಮ್ ಸೈಜ್ದು. ದೊಡ್ಡ ಬಾಕ್ಸ್ ನಿಮಗೆ ಕೇವಲ ನೂರ ಇಪ್ಪತ್ತೈದು ರೂಪಾಯಲ್ಲಿ ಸಿಗುತ್ತೆ. ಹಾಗೆ ಮೀಡಿಯಮ್ ಸೈಜ್ ತೀರ್ಥದ ಪುಡಿ ಬಂದು ಎಪ್ಪತ್ತು ರೂಪಾಯಿ ಒಳಗಡೆ ನಿಮಗೆ ಸಿಗುತ್ತೆ. ತುಂಬಾ ಕಡಿಮೆ ಬೆಲೆ, ಹಾಗೆ ಅಷ್ಟೇ ಒಳ್ಳೆ ಕ್ವಾಲಿಟಿ. ಆ ಪ್ಯಾಕ್ ಮಾಡಿರುವಂಥ ರೀತಿಯೂ ಕೂಡ ತುಂಬ ಚೆನ್ನಾಗಿದೆ. ಜೊತೆಗೆ ಪ್ಯಾಕ್ ಮಾಡೋದಕ್ಕೆ ಬಳಸಿರುವಂಥ ಪ್ಲಾಸ್ಟಿಕ್ಕು ಕೂಡ ಫುಡ್ ಗ್ರೇಡ್ ಪ್ಲಾಸ್ಟಿಕ್ ಅಂತ ಹೇಳ್ಬೋದು. ಹಾಗೆ ಫುಡ್ ಗ್ರೇಡ್ ಅವ್ರದ್ದು ಸರ್ಟಿಫಿಕೇಷನ್ ಕೂಡ ಇವರಿಗೆ ಸಿಕ್ಕಿದೆ. ನೀವು ಖಂಡಿತವಾಗ್ಲೂ ಇವ್ರನ್ನ ಟ್ರಸ್ಟ್ ಮಾಡ್ಬೋದು. ನಿಮಗೇನಾದರೂ ಈ ಪ್ರಾಡಕ್ಟ್ ಬೇಕು ಅಂತಂದರೆ ನಾನು ಸ್ಕ್ರೀನ್ ಮೇಲೆ ಇವರ ನಂಬರ್ ಹಾಕಿರ್ತೀನಿ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಒಂದು ಮೀಡಿಯಮ್ ಸೈಜ್ದು ಅಥವಾ ಒಂದು ದೊಡ್ಡ ಸೈಜಿಂದು ನೀವು ತೀರ್ಥದ ಪುಡಿಯನ್ನು ಒಂದು ಸಲ ತಂದಿಟ್ಕೊಂಡ್ರೆ ಆರಾಮಾಗಿ ಒಂದು ಆರು ತಿಂಗಳಂತೂ ಬಳಸ್ಬೋದು. ನೀವು ಒಂದೊಂದೇ ಚಿಟಿಕೆಯನ್ನು ಬಳಸೋದ್ರಿಂದ ತುಂಬ ಬೇಗ ಖಾಲಿ ಆಗೋದಿಲ್ಲ. ಎಷ್ಟೋ ಸಲ ನಮಗೆ ಉಪಯೋಗನೇ ಇಲ್ಲದೆ ಇರುವಂಥ ವಸ್ತುಗಳ ಮೇಲೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾ ಇರ್ತೀವಿ. ಅಂಥದ್ರಲ್ಲಿ ಇಷ್ಟೊಂದು ಉಪಯೋಗ ಇರುವಂಥ ಒಂದು ಚಿಕ್ಕ ತೀರ್ಥದ ಪುಡಿಗೆ ಕೇವಲ ಒಂದು ನೂರು ನೂರೈವತ್ತು ರೂಪಾಯಿ ಕೊಡೋದ್ರಲ್ಲಿ ತಪ್ಪೇನೂ ಇಲ್ಲ ಅಂತ ನನ್ನ ಭಾವನೆ. ನನಗಂತೂ ಈ ಪ್ರಾಡಕ್ಟ್ ತುಂಬಾ ಇಷ್ಟ ಆಯಿತು. ಹಾಗಾಗಿ ನಿಮಗೆ ಈ ಒಂದು ಪ್ರಾಡಕ್ಟ್ನ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಬೇಕು ಅನಿಸಿದವರು ಖಂಡಿತವಾಗ್ಲೂ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಕಾಲ್ ಮಾಡಿ ಅವ್ರ ಹತ್ರ ತರಿಸ್ಕೊಬೋದು. ಆನ್ಲೈನ್ ಕೂಡ ಇವರು ನಿಮಗೆ ಕಳಿಸ್ಕೊಡ್ತಾರೆ. ಸೊ ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.